ಚಿಂತನ ಭಯ ಪ್ರಸ್ತುತಿ ಸಾಯೀವೀಣಾ ಗೌಡ. ಭಯ ಮನುಷ್ಯನ ಅತಿ ದೊಡ್ಡ ಶತ್ರು. ನಿಮಗೆ ಎಷ್ಟೇ ಶಕ್ತಿ ಇದ್ದರೂ, ಬುದ್ಧಿ ಇದ್ದರೂ, ಅವಕಾಶ ಸಿಕ್ಕರೂ, ನಿಮ್ಮ ಬಳಿ ಎಲ್ಲ ಸೌಲಭ್ಯ ಇದ್ದರೂ, ನೀವು ಸಾಧಕರಾಗೋಕೆ ಬೇಕಾದ ದೊಡ್ಡ ಅಸ್ತ್ರ ಎಂದರೆ ಧೈರ್ಯ. ಅದು ಇಲ್ಲದೆ ಏನೂ ಸಾಧಿಸೋಕೆ ಆಗಲ್ಲ. ಜೀವನದಲ್ಲಿ ಮುಂದೆ ಹೋಗೋಕೆ ಸಾಧ್ಯನೇ ಇಲ್ಲ. ಭಯವು ಅವನತಿ ಮತ್ತು ಪಾಪಕ್ಕೆ ಖಚಿತವಾದ ಕಾರಣ. ಭಯವು ದುಃಖವನ್ನು ತರುತ್ತದೆ. ಭಯವು ಮರಣವನ್ನು ತರುತ್ತದೆ. ಭಯವು ಕೆಟ್ಟದ್ದನ್ನು ಹುಟ್ಟುಹಾಕುತ್ತದೆ. ನಾವು ಭಯದ ವಿಷಯದಲ್ಲಿ ಎಷ್ಟೋ ಮಾತುಗಳನ್ನು ಆಡುತ್ತೇವೆ. ಭಯದಿಂದ ಯಾವಾಗಲೂ ದೂರ ಓಡುತ್ತೇವೆ. ಯಾವಾಗಲಾದರೂ ಯೋಚನೆ ಮಾಡಿದ್ದೀವಾ, ನಾವು ಈ ಭಯವನ್ನು ಸದುಪಯೋಗ ಮಾಡಿಕೊಳ್ಬಹುದಾ ಅಂತ? ಖಂಡಿತವಾಗಲೂ ಮಾಡಿಕೊಳ್ಬಹುದು. ಅದು ನಿಂತಿರೋದು ನಮ್ಮ ದೃಷ್ಟಿಕೋನದ ಮೇಲೆ, ಹಾಗೆ ನಮ್ಮ ಪ್ರತಿಕ್ರಿಯೆ ಮೇಲೆ. ಭಯ ಎದುರಿಗೆ ಬಂದಾಗ ಇರೋದು ಎರಡೇ ದಾರಿ. ಒಂದು, ಭಯ ಪಟ್ಕೊಂಡು ಸುಮ್ಮನೆ ಓಡೋಗೋದು. ಎರಡನೆಯದು, ಆ ಭಯವನ್ನು ಎದುರಿಸಿ ನಿಲ್ಲುವುದು. ಆ ಭಯದ ಆಳಕ್ಕೆ ಹೋಗಿ ಅದರಲ್ಲಿ ಅಂಥದ್ದೇನಿದೆ ನಮ್ಮನ್ನು ಹಿಡಿದಿಡುವಂಥದ್ದು ಎಂದು ನೋಡಿ ಧೈರ್ಯವನ್ನು ಎಚ್ಚರಿಸಿಕೊಂಡು ನಮ್ಮನ್ನು ಶಕ್ತಿಶಾಲಿಯನ್ನಾಗಿಸಿ ಮಾಡಿಕೊಳ್ಳಬೇಕು. ನಮ್ಮನ್ನು ಇನ್ನೂ ಶ್ರೇಷ್ಠವಾಗಿಸಿಕೊಂಡರೆ ಆಗ ಎದುರಿಗೆ ಏನೇ ಇದ್ದರೂ ಅದನ್ನು ಪಡೆದುಕೊಳ್ಳಬಹುದು. ಧನ್ಯವಾದಗಳು.